ಕಬ್ಬು, ಅಡಿಕೆ ಬೆಳೆದ ರೈತರ ಸಂಕಷ್ಟಗಳಿಗೆ ಸ್ಪಂದಿಸಿ ಪರಿಹಾರ ನೀಡಲು ಜಿ ಬಿ ವಿನಯಕುಮಾರ್ ಸರ್ಕಾರಕ್ಕೆ ಆಗ್ರಹ. ದಾವಣಗೆರೆ, ಮೇ ಇಪ್ಪತ್ತ್ಮೂರು. ಜಿಲ್ಲೆಯಲ್ಲಿ ಈಗಾಗಲೇ ಬೆಳೆದು ನಿಂತಿರುವ ವಾಣಿಜ್ಯ ಮತ್ತು ತೋಟಗಾರಿಕೆ ಬೆಳೆಗಳಾದ ಕಬ್ಬು ಮತ್ತು ಅಡಿಕೆ ಬೆಳೆಗಳು ನೀರಿನ ಕೊರತೆಯಿಂದಾಗಿ ಹಾಗೂ ಈ ಬಾರಿಯ ವಿಪರೀತ ಬೇಸಿಗೆ ಬಿಸಿಲಿನಿಂದಾಗಿ ತಾಪಮಾನದ ವೈಪರೀತ್ಯದಿಂದ ಬೆಳೆಗಳು ಒಣಗಿ ಹೋಗಿ ರೈತರಿಗೆ ಅಪಾರ ನಷ್ಟ ಉಂಟಾಗಿದ್ದು, ಕೂಡಲೇ ನಷ್ಟ ತುಂಬಿಕೊಡಲು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪ್ರಬಲ ಪಕ್ಷೇತರ ಅಭ್ಯರ್ಥಿ ಸ್ವಾಭಿಮಾನಿ ಬಳಗದ ವಿನಯ್ ಮಾರ್ಗ ಟ್ರಸ್ಟ್ ಅಧ್ಯಕ್ಷರು ಆಗಿರುವ ಜಿ ಬಿ ವಿನಯ್ ಕುಮಾರ್ ಕಕ್ಕರಗೊಳ್ಳ ಆಗ್ರಹಪಡಿಸಿದರು. ಸುಮಾರು ಎರಡುನೂರು ಎಕರೆ ಕಬ್ಬು ಬೆಳೆ ಒಣಗಿದ್ದು, ಅದರಂತೆ ನೀರಿಲ್ಲದೆ ಬೋರ್ವೆಲ್ಗಳಲ್ಲಿ ನೀರು ಬತ್ತಿ ಹೋಗಿ ಸಾವಿರಾರು ಎಕರೆ ಅಡಿಕೆ ಬೆಳೆ ಒಣಗಿ ಹೋಗುತ್ತಿದ್ದು, ಕೂಡಲೇ ಸರ್ಕಾರ ಮಧ್ಯಪ್ರವೇಶ ಮಾಡಿ ರೈತರಿಗೆ ಲಕ್ಷಾಂತರ ರೂಪಾಯಿಗಳ ಪರಿಹಾರವನ್ನು ಒದಗಿಸಲು ಜಿಲ್ಲಾಧಿಕಾರಿಗಳ ಮೂಲಕ ವಿನಯಕುಮಾರ್ ಮನವಿ ಮಾಡಿದರು. ದೇಶದ ಬೆನ್ನೆಲುಬು ರೈತ, ಆತ ಬೆಳೆದರೆ ಮಾತ್ರ ನಮಗೆ ಅನ್ನ. ಇಂತಹ ರೈತ ಇಂದು ಸಂಕಷ್ಟ ಎದುರಿಸುತ್ತಿದ್ದಾನೆ. ತಾನು ಭೂಮಿಯಲ್ಲಿ ಬಿತ್ತುವ ಬೀಜ ಹಾಗೂ ಗೊಬ್ಬರವನ್ನು ಹಾಕಿ ಮಳೆಯನ್ನು ನಂಬಿಕೊಂಡು ಉಳುಮೆ ಮಾಡುತ್ತಿದ್ದಾನೆ. ಸರಿಯಾದ ಸಮಯಕ್ಕೆ ಮಳೆ ಬಾರದೆ ಕೆಲವೊಮ್ಮೆ ಕಳಪೆ ಬಿತ್ತನೆ ಬೀಜ ರಸಗೊಬ್ಬರಗಳಿಂದಲೂ ನಷ್ಟವನ್ನು ಅನುಭವಿಸುತ್ತಿದ್ದಾನೆ. ಶ್ರಮಪಟ್ಟು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ದಾನೆ. ಸರ್ಕಾರ ಕೂಡಲೇ ಈ ರೈತನ ನೆರವಿಗೆ ಬರಬೇಕಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ನಾಲ್ಕರಿಂದ ನಾಲ್ಕೂವರೆ ಸಾವಿರದಷ್ಟು ಎಕರೆ ಕಬ್ಬು ನಾಟಿ ಮಾಡಲಾಗಿದೆ. ಒಂದು ಸಾವಿರದಿಂದ ಸಾವಿರದ ಐದುನೂರು ಎಕರೆಯಲ್ಲಿ ಅಡಿಕೆ ಬೆಳೆಯಲಾಗಿದೆ. ಈಗಾಗಲೇ ಜಿಲ್ಲೆಯ ರೈತ ಮುಖಂಡರು ಮತ್ತು ಕಬ್ಬು ಬೆಳೆಗಾರರು, ಅಡಿಕೆ ಮತ್ತು ಇತರೆ ಬೆಳೆಗಳ ಬೆಳೆಗಾರರು ಕೂಡ ಬೆಳೆಯ ಹಾನಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಒಂದು ಎಕರೆ ಕಬ್ಬು ಬೆಳೆಯಲು ನಲವತ್ತೈದು ಸಾವಿರ ರೂಪಾಯಿ ವೆಚ್ಚವಾಗುತ್ತದೆ. ಸಕ್ಕರೆ ಕಂಪನಿ ಮಾಲೀಕರು ರೈತರಿಗೆ ಮೂವತ್ತು ಸಾವಿರ ರೂಪಾಯಿ ಸಾಲ ನೀಡಿರುತ್ತಾರೆ. ಕಳೆದ ವರ್ಷ ಜೂನ್ನಿಂದ ನವೆಂಬರ್ ಅವಧಿಯಲ್ಲಿ ಕಬ್ಬಿನ ನಾಟಿ ಮಾಡಿದ್ದರೂ ಕೂಡ ತಮ್ಮ ಬೆಳೆ ನಿರೀಕ್ಷೆಯಲ್ಲಿ ರೈತರು ಇಲ್ಲ. ಬೆಳೆ ಕೂಡ ಕೈಗೆ ಸಿಗದೆ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ರೈತರ ಸಂಕಷ್ಟಕ್ಕೆ ಕೂಡಲೇ ಸರ್ಕಾರ ಸ್ಪಂದಿಸಿ ಜಿಲ್ಲಾ ಆಡಳಿತ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ನೆರವಿಗೆ ಬರುವಂತೆ ವೈಜ್ಞಾನಿಕ ಪದ್ಧತಿಯಲ್ಲಿ ಅವರಿಗೆ ಸೂಕ್ತ ಪರಿಹಾರ ನೀಡುವಂತೆ ವಿನಯಕುಮಾರ್ ಈ ಸಂದರ್ಭದಲ್ಲಿ ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ರೈತರ ಜೊತೆ ಜಿಲ್ಲಾಡಳಿತ, ಮತ್ತು ಸರ್ಕಾರ ಇರುತ್ತದೆ ಎಂಬ ಆತ್ಮಸ್ಥೈರ್ಯ ತುಂಬಬೇಕು. ತಾಲೂಕು ಕೇಂದ್ರದಲ್ಲಿ ಕೂಡ ಸಹ ಉಪ ವಿಭಾಗಾಧಿಕಾರಿಗಳು, ತಹಸೀಲ್ದಾರರು ರೈತರ ಸಭೆಯನ್ನು ಕರೆದು ಸೂಕ್ತ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಬೇಕು. ಜಿಲ್ಲಾಡಳಿತ ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಿ ರೈತರ ಕುಂದುಕೊರತೆಗಳನ್ನು ಆಲಿಸಿ ಸಮಸ್ಯೆ ಪರಿಹರಿಸಲು ಕ್ರಮ ಕೈಗೊಳ್ಳಲು ದಾವಣಗೆರೆ ಜಿಲ್ಲೆಯ ಸಮಸ್ತ ಸ್ವಾಭಿಮಾನಿ ಬಳಗ ರೈತ ಮುಖಂಡರು ಆಗ್ರಹಪಡಿಸುವರು ಎಂದು ವಿನಯಕುಮಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ತುರ್ಚಘಟ್ಟದ ಮುರುಡಪ್ಪ, ಚಿಕ್ಕಬೂದಾಳ್ ಹನುಮಂತಪ್ಪ, ಕೆ ಬಿ ಪರಮೇಶ್, ಹದಡಿ ಷಣ್ಮುಖ, ರಾಜು ಮೌರ್ಯ, ಸಿದ್ಲಿಂಗಪ್ಪ, ಎಸ್ ಎಂ ಆನೇಕಲ್, ವೀರಪ್ ವೀರಪ್ ವೀರಣ್ಣ, ಪುರಂದರ ಲೋಕಿಕೆರೆ, ಶಿವಕುಮಾರ್ ಸಾಮ್ಲೆ, ಮಾಜಿ ನಗರಸಭಾ ಸದಸ್ಯೆ ಶಾಮನೂರ್ ಗೀತಾ ಮುರುಗೇಶ್, ರಿಯಾಜ್ ಖಾನ್, ಬಟ್ಲಕಟ್ಟೆ ಪರಶುರಾಮ್, ಸತೀಶ್ ಸೇರಿದಂತೆ ಹಲವಾರು ರೈತಪರ ಮುಖಂಡರುಗಳು ಪಾಲ್ಗೊಂಡಿದ್ದರು. ವರದಿ ಪುರಂದರ್ ಲೋಕಿಕೆರೆ. ಇದು G B H sixty three update channel. Please subscribe, like and share my channel. Thank you.
ದಾವಣಗೆರೆಯ ಎಂಟು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಪ್ರತಿ ಹಳ್ಳಿನಲ್ಲೂ ಈ ಬಳಗ ಚಟುವಟಿಕೆ ವಹಿಸ್ತಾ ಇದೆ. ಸೊ ಅವ್ರ ಮೂಲಕ ಇವತ್ತು ಈ ಡಿ ಸಿ ಆಫೀಸಿಗೆ ಬಂದುಬಿಟ್ಟು ನೀವು ಕಾರ್ಯೋನ್ಮುಖರಾಗಬೇಕು. ಜೊತೆಗೆ ಸುಮಾರು ಎರಡೂವರೆ ಸಾವಿರ ಎಕರೆ ಏನೋ ಒಂದು ಕಬ್ಬು ಆ, ಬೆಳೆ ನಾಶ ಆಗಿದೆ ಒಂದು ಬರ ಪರಿಸ್ಥಿತಿಗೆ. ಇಲ್ಲಿ ಜಿಲ್ಲಾಧಿಕಾರಿ ಬಂದ್ಬಿಟ್ಟು ಜಿಲ್ಲೆಯಲ್ಲಿ ಎಸ್ ಡಿ ಆರ್ ಎಫ್ ಅಂತ ಇರುತ್ತೆ, ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಅಂತಂದು, ಅದರ ಡಿಸ್ಕ್ರಿಷನರಿ ಪವರ್ ಇರ್ತದೆ. ಇವಾಗ ಇವರು ನಮಗೆ ಪರಿಹಾರ ಕೊಡಿ ಅಂತ ಕೇಳೋಕ್ಕಂತ ಹೋದಾಗ ದಾವಣಗೆರೆಯ ಎಂಟು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಪ್ರತಿ ಹಳ್ಳಿನಲ್ಲೂ ಈ ಬಳಗ ಚಟುವಟಿಕೆ ವಹಿಸ್ತಾ ಇದೆ. ಸೊ ಅವ್ರ ಮೂಲಕ ಇವತ್ತು ಈ ಡಿ ಸಿ ಆಫೀಸಿಗೆ ಬಂದುಬಿಟ್ಟು ನೀವು ಕಾರ್ಯೋನ್ಮುಖರಾಗಬೇಕು. ಜೊತೆಗೆ ಸುಮಾರು ಎರಡೂವರೆ ಸಾವಿರ ಎಕರೆ ಏನೋ ಒಂದು ಕಬ್ಬು ಆ, ಬೆಳೆ ನಾಶ ಆಗಿದೆ ಒಂದು ಬರ ಪರಿಸ್ಥಿತಿಗೆ. ಇಲ್ಲಿ ಜಿಲ್ಲಾಧಿಕಾರಿ ಬಂದ್ಬಿಟ್ಟು ಜಿಲ್ಲೆಯಲ್ಲಿ ಎಸ್ ಡಿ ಆರ್ ಎಫ್ ಅಂತ ಇರುತ್ತೆ, ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಅಂತಂದು, ಅದರ ಡಿಸ್ಕ್ರಿಷನರಿ ಪವರ್ ಇರ್ತದೆ. ಇವಾಗ ಇವರು ನಮಗೆ ಪರಿಹಾರ ಕೊಡಿ ಅಂತ ಕೇಳೋಕ್ಕಂತ ಹೋದಾಗ ಸಮಸ್ಯೆ ಅಲ್ಲ, ನೀವು ಹಾಕಬೇಡಿ ಅಂತಂದ್ರೆ ನೀವು ಕ್ರಾಪ್ ಹಾಕಿದ್ರಿ, ಹಾಗಾಗಿ ಇದನ್ನು ಕಾಂಪನ್ಸೇಷನ್ ಕೊಡೋಕೆ ಬರಲ್ಲ ಅಂತಂದ್ಬಿಟ್ಟು ಹೇಳಿದ್ದಾರೆ. ಅಂದರೆ ರೈತರನ್ನ ಬ್ಲೇಮ್ ಮಾಡಿಬಿಟ್ಟು ಅದು ತುಂಬ ನೋವಿನ ಸಂಗತಿ ಅಂತಂದು. ಇದು ರೈತರ ತಪ್ಪಲ್ಲ ಇದು. ಇಲ್ಲಿ ಏನು ಹೊಳೆನಲ್ಲಿ ನೀರು ಬರ್ತಾ ಇತ್ತು, ಆಮೇಲೆ ಮಳೆ ಬರುತ್ತೆ ಅನ್ನೋ ನಂಬಿಕೆ ಮೇಲೆ, ಬಿಸಿಲು ಇಷ್ಟು ತಾಪ ಇರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಆಮೇಲೆ ಆ, ಭದ್ರಾ ಇದರಿಂದ ನೀರು ಬರ್ತದೆ ಅನ್ನೋ ಒಂದು ನಂಬಿಕೆಯಿಂದ ಎಲ್ಲ ಬೆಳೆ ಬೆಳೆದಿದ್ರು. ಅದು ಯಾವುದೂ ಈಡೇರದೆ ಇವತ್ತು ಸುಮಾರು ನಲವತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಒಂದು ಎಕರೆಗೆ. ಇವರು ಏನು ಒಂದು ಇಪ್ಪತ್ತೊಂಬತ್ತು ಸಾವಿರ ಕೊಡ್ತಾರೆ. ಅಮೌಂಟ್ ಏನಿದೆ ಅಲ್ಲ, ಎಸ್ ಡಿ ಆರ್ ಎಫ್ ಮತ್ತು N D R F, National Disaster Relief Fund ಏನಂತ ಹೇಳ್ತಂದರೆ, ಸುಮಾರು ಮೂವತ್ತ್ಮೂರು ಪರ್ಸೆಂಟ್ಗಿಂತ ಜಾಸ್ತಿ ಕ್ರಾಪ್ ಲಾಸ್ ಆಗಿದ್ದರೆ ಅದು ಆ, ಸಂಪೂರ್ಣ ವೆಚ್ಚ ಭರಿಸಬೇಕು under S D R F ಅಂತ ಇದೆ. ಪ್ರತಿ ಹಳ್ಳಿಗೆ ಹೋಗಿ ರೈತರ ಸಮಸ್ಯೆ.
ರೈತರನ್ನು ನೀವು ಏಲಿಯನೇಟ್ ಮಾಡಬೇಡಿ, ಅವ್ರನ್ನ ದೂರ ಇಡಬೇಡಿ, ಅವರ ಸಮಸ್ಯೆಗೆ ಸ್ಪಂದಿಸಿ. ಯಾಕಂತಂದರೆ ಇದು ಇದೇ ರೀತಿ ಕಂಟಿನ್ಯೂ ಆಯಿತು ಅಂತಂದರೆ ಇಲ್ಲಿ ನಾಳೆ ಈ ಏನಂತಾರೆ ರೈತರ ಆತ್ಮಹತ್ಯೆ ಸಮಸ್ಯೆ ಇರ್ಬೋದು. ಇವತ್ತು ಇದನ್ನು ನಾವು ಹೋಲಿಸ್ಟಿಕ್ ಆಗಿ ನೋಡಿ.